ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಉತ್ತರ ಕರ್ನಾಟಕದೊಳಗೆ ಸಣ್ಣ ಸಣ್ಣ ಯೂಟ್ಯೂಬರ್ಗಳ ಬೆಳ್ಯಾಕ ಅವರಿಗೆ ಅವಕಾಶ ಸಿಗುವತ್ತ. ಅದು ಎತ್ರ ಸಂಬಂಧ ಅಂತೇಳಿ ನನಗೂ ಗೊತ್ತಾವತ್ತು. ಏನ ನಮ್ಮ ಉತ್ತರ ಕರ್ನಾಟಕ ಮಂದಿ ಮಾಡೋ ಕಂಟೆಂಟ್ ಚಲೋ ಇಲ್ಲೋ, ಏನು ಅವ್ರು ನಮ್ಮ ಮಂದಿ ನಮ್ಮ ಮಾತಾಡೋ ಭಾಷೆನ ಚಲೋ ಇಲ್ಲೋ, ಏನು ಬೆಂಗಳೂರು ಭಾಷೆ ನಾವು ಈ ನಾರ್ತ್ ಕರ್ನಾಟಕದ ಗತಿ ಮಾತಾಡಬೇಕು, ನಮಗೂ ತಿಳಿವತ್ತದು. ನಾನು ಆತು, ನಮ್ಮ ಉತ್ತರ ಕರ್ನಾಟಕ ಯೂಟ್ಯೂಬರ್ಸ್ ಎಷ್ಟು ಅದಾರಲ್ಲ, ನನಗೆ ಫಸ್ಟ್ ಯೂಟ್ಯೂಬ್ ಚಾನಲ್ ಮಾಡಿ ಬೆಳೆದವ್ರು, ಅವ್ರು ಮಾತಾಡೋ ಕಂಟೆಂಟನ್ನು ಅವ್ರಿಗೂ ಪಾಪ ಅಷ್ಟು ಸಪೋರ್ಟ್ ಸಿಗುವತ್ತ, ನಮಗೂ ಸಿಗುವತ್ತು ಬಿಟ್ಟು, ನನಗಂತ್ರಿ ಮೊದಲು ಸಿಗುವತ್ತ. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಹೊಸ ಹೊಸ ಯೂಟ್ಯೂಬರ್ಸನ್ನು ಬೆಳೆಸ್ಬೇಕಾಕೈತಿ ನಾವು. ಯಾಕಂದ್ರೆ ಅದ್ರಾಗ ಹೈಲೈಟ್ ಅದ ಇದ್ದವ್ರು ಅಂತ್ರಿ ರಗಡ್ ಮಂದಿ ಅದಾರ. ಹೈಲೈಟ್ ಯೂಟ್ಯೂಬರ್ಸ್ಗಳಂತ್ರಿ ರಗಡ್ ಮಂದಿ ಅದಾರ, ನಮಗೆ ಗೊತ್ತೈತಿ ಅವ್ರು ಯಾರ್ಯಾರು ಅಂತೇಳಿ. ನಮ್ಮ ಬಾಳು ಬೆಳಗುಂದಿ ಅನ್ನೋದು ಮ್ಯೂಸಿಕ್ ಚಾನಲ್ಲ, ಹಂಗೆ ನಮ್ಮ ಮಾಳು ನಿಪ್ನಾಳ್ ಅನ್ನೋದು ಮ್ಯೂಸಿಕ್ ಚಾನಲ್ಲ, ಮತ್ತು ಮುಕುಳ್ಯಪ್ಪ ಅವ್ನು ಹೇಳಬಾರ್ದು ಅಂದರೂ ಹೇಳ್ಬೇಕಾಕತಿ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದವನ ಏನ್ರ ಆಗವತ್ತ ಅಂತ ಹೇಳುದು. ಅವ್ನು ಬಿಟ್ರೆ ಮತ್ತು ಶಿಪುತ್ರ ಅದಾನು, ಮಲ್ಲು ಜಮಖಂಡಿ ಅಣ್ಣ ಅಂದ್ ಕಾಮಿಡಿ ಚಾನಲ್ಲ, ಮತ್ತು ಅವ್ನು ಬಿಟ್ರೆ ಮತ್ತೆ ಯಾರ್ದಾರ ನಾ ಮರ್ತೀನಿ ಅಂದ್ರೆ ಬೈಯಾಕೆ ಹೋಗ್ಬೇಡ್ರಿ, ಅವ್ರದ್ದು ಇವ್ರದ್ದು ಹೇಳಿಲ್ಲ ಅಂತೇಳಿ. ಪರ್ಸು ಕೋಲಾರಣ್ಣ, ಮತ್ತು ಇನ್ನೊಬ್ಬ ಅದಾನ ರೀ, ಆ ಅಣ್ಣನ ಹೆಸರು ನೆನಪಾವತ್ತು ನೋಡ್ರಿ. ಅಂಥವ್ರು ಎಲ್ಲ ಉತ್ತರ ಕರ್ನಾಟಕದೊಳಗೆ ಆ ಅಣ್ಣಗಳು ಬೆಳೆಸಿದಾರೆ. ಹಂಗೆ ನಮ್ಮನ್ನು ಕೂಡ ಬೆಳೆಸ್ರಿ, ನಾವು ಒಂದು ಏನಾರ ಕಂಟೆಂಟ್ ಕೊಡೋನು ಜನರಿಗೆ ಅಂತೇಳಿ ನಮ್ಮದು ನನ್ನ ಅನಿಸಿಕೆ. ನಿಮ್ಮಂಥವ್ರು ಸಪೋರ್ಟ್ ಮಾಡ್ರೆ ನಾವು ಬೆಳಿತಿರ್ತೇವೆ. ಸಬ್ಸ್ಕ್ರೈಬ್ ಮಾಡ್ರೆ, ಅದನ್ನ ಇದನ್ನು ಮಾಡ್ರೆ, ನೀವು ನಮ್ಮ ವಿಡಿಯೋ ನೋಡ್ರಿ ಅಂದ್ರೆ ಅದ ನಮಗೊಂದು ಹುಮ್ಮಸ್ ಇರ್ತೈತೆ. ಅವ್ನು 2 ನಿಮಿಷ ಒಂದು ಸೆಕೆಂಡ್ ಒಳಗೆ ನೋಡಿ ಹೋಗಾರ, ಯಾಕೆ ನೀವು ವಿಡಿಯೋ ನೋಡಿ ಹೋಗಿರ್ಬೇಕು. ಉತ್ತರ ಕರ್ನಾಟಕ ನೀವು ಅಂದ್ರೆ ಉತ್ತರ ಕರ್ನಾಟಕ ಸಣ್ಣ ಸಣ್ಣ ಯೂಟ್ಯೂಬರ್ಸನ್ನ ಬೆಳೆಸ್ರಿ, ಅವ್ರಿಗೂ ಸಪೋರ್ಟ್ ಕೊಟ್ರಿ ಅಂದ್ರೆ ಅವ್ನು ಅವನ ಹೆಡ್ಲಿ ಅವರು ಎಲ್ಲೂ ಇರ್ತಾರೆ. ನಾ ಬೇದನ ಹಿಂಗೆ ಬೇಯಾತವ ಅಂತ ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ನಮ್ಮ ಭಾಷೆನೇ ಇದೆ ಹಿಂಗೆ, ನಮ್ಮ ಡೈಲಾಗ್ ಹಿಂಗೆ ಬರ್ತಾವೆ. ಹಿಂಗೆ ಯಾರು ಇನ್ನಾದರೂ ಮಾಡಿದಾರಲ್ಲ ಗೊತ್ತಿಲ್ಲ ನನಗೆ, ಹಿಂಗೆ ನಾ ಹಿಂಗೆ ಬೈತಲ್ಲ ಹಿಂಗೆ. ಆದ್ರೆ ನಮ್ದು ಏನೈತಿ ಕಂಟೆಂಟ್ ಯೂಟ್ಯೂಬ್ದಾಗ ಹಿಂಗೆ ಮಾಡ್ರಪ್ಪ, ನೀವು ಬಿಗಿನಿಂಗ್ ಕ್ರಿಯೇಟರ್ಸ ಉತ್ತರ ಕರ್ನಾಟಕದವ್ರು ಬೆಳಿಬೇಕು. ಯಾಕಂದ್ರೆ ಒಂದು ಕೇರಳದೊಳಗೆ ಅಲ್ಲಿ ಒಂದು ಊರು ಐತಿ ಯೂಟ್ಯೂಬ್ದು, ಅದು ಇನ್ನಾದರೂ ಯಾರಿಗೂ ಗೊತ್ತಿಲ್ಲ. ಒಂದು ಯೂಟ್ಯೂಬ್ ಊರು ಐತಿ ಅಲ್ಲಿ. ಅದ್ರದ್ದು ಒಂದು ಬೇಕಾದ್ರೆ ನೆಕ್ಸ್ಟ್ ವೀಡಿಯೋ ಮಾಡ್ತಾನೆ. ಯೂಟ್ಯೂಬ್ ಅನ್ನೋ ಫೆಸಿಲಿಟಿ ಕೊಟ್ಟು ಬಿಟ್ಟೈತಿ ಅವ್ರಿಗೆ, ತಿಳ್ಕೊಂಬಿಡ್ರಿ ನೀವು. ಹಂಗೆ ನಮ್ಮ ಉತ್ತರ ಕರ್ನಾಟಕಕ್ಕೆ ಕೊಡ್ಬೇಕು ಯೂಟ್ಯೂಬ್ ಅಂತ ನಂದು ಭಾಳ ಕೆಟ್ಟ ತಲೆ ಹಾಪಾಗೈತಿ. ಯಾಕಂದ್ರೆ ಇಲ್ಲೂ ಎಷ್ಟೋ ಹಳ್ಳ್ಯಾಗಿನ ಹುಡುಗರು ಮಾಡ್ಬೇಕು ಒಂದು ಏನರ ಅಂತೇಳಿ ಅನ್ಕೊಂಡು ಮಾಡ್ತಿರ್ತಾರೆ, ಅವ್ರಿಗೆ ಸಪೋರ್ಟ್ ಸಿಗ್ಬೇಕದು. ಅವ್ರು ಒಂದು ಏನರ ಕಂಟೆಂಟ್ ಮಾಡ್ತಿರ್ತಾರಲ್ಲೋ, ಅವ್ರಿಗೆ ಸಪೋರ್ಟ್ ಸಿಗ್ಬೇಕು ಅನ್ನೋದು ನನ್ನ ಆಸೆ ಐತಿ. ಇದು ಯೂಟ್ಯೂಬ್ದಿಂತ್ರ ಉತ್ತರ ಕರ್ನಾಟಕಕ್ಕೆ ಫುಲ್ ಫೆಸಿಲಿಟಿ ಸಿಕ್ಕರೆ ಇಲ್ಲಿ ಉತ್ತರ ಕರ್ನಾಟಕದೊಳಗಟ್ಟು ಏನೋ ಇಂಪ್ರೂವ್ ಆಗಿ ಅವರು ಸಾಲಿ ಕಲಿತು ಮನ್ಯಾಗ ಇರ್ತಾವೆ, ಅವಕ್ಕೆಲ್ಲ ಈ ಬುದ್ಧಿ ಅನ್ನೋದು ಇರ್ತೈತಿ ಖರೆ, ಒಂದು ಏನಾರ ಮಾಡ್ಬೇಕು ಅನ್ಕೊಂತಿರ್ತಾರಲ್ಲ, ಅವ್ರಿಗೆ ಸಪೋರ್ಟ್ ಸಿಗುವಂಗೆ ಇಷ್ಟ ನೋಡಿ ನಾ ಹೇಳೋದು. ಇನ್ನೇನು ಹೇಳಕ್ಕೆ ಬರ್ದಂಗೆ ಆಗೈತಿ. ನೋಡೋನು ಏನಾಕೈತಿ. ಈ ವಿಡಿಯೋ ನೋಡ್ಯಾರ ಒಂದಷ್ಟು ಮಂದಿ ನಮಗೂ ಸಬ್ಸ್ಕ್ರೈಬ್ ಅದು ಮಾಡಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಗೀರ್ ಮಾಡಿರಿ. ಹೇಳಿ ಹೇಳಿ ನಮಗೂ ಬೇಸರ ಆಗೈತಿ.
ಹಂಗೆ ಇನ್ನು ಬರುವಂಥ ಮುಂದೆ ಬರುವಂಥ ಯೂಟ್ಯೂಬರ್ಸ್ಗಳಿಗೂ ನಾವು ಸಪೋರ್ಟ್ ಮಾಡೋನು. ಯಾಕಂದ್ರೆ ನಮಗೆ ಗೊತ್ತೈತಿ ಯೂಟ್ಯೂಬ್ದಾಗ ಹೆಂಗೈತಿಪ್ಪ ಅಂಥೇಳಿ ತಿಳ್ಕೊಂಡವ್ ನಾವು. ಹಿಂಗೈತಿಪ್ಪ ಇದ್ರ ತುಳು ಬಳೆನ ಹಡ್ಲಿ ಅಂತಾರಲ್ಲ, ಹಂಗಾಗೈತಿ ಈಗ. ಅದಕ್ಕೆ ಹೇಳೋದು, ಯೂಟ್ಯೂಬ್ದಾಗ ಬೆಳಿಬೇಕಂದ್ರೆ ಹಗರಿಲ್ಲ ತಮ್ಮ ಅಂತಾರೆ. ಅವ್ರು ಏನು ಮಾಡ್ತಾರು, ಅವ್ರು ಒಬ್ಬನ ಒಂದನ್ನು ಒಂದು ಚಾನಲ್ಲೇ ಬೆಳೆಸ್ಕೋತಾರೆ ಅವ್ರು. ನಾವು ಹಂಗಿಲ್ಲ, ನಾವೇ ಇಲ್ಲಿ ಒಂದು ವರ್ಷ ಗಂಟ್ಲೆ 2 ವರ್ಷ ಗಂಟ್ಲೆ ದುಡಿಬೇಕು ಇಲ್ಲಿ ಯೂಟ್ಯೂಬ್ದಾಗ. ವೀಡಿಯೋಗಳು ಹಾಕಿ ಹಾಕಿ ಅದ್ರಾಗ ಒಂದು ವೀಡಿಯೋ ಓಡಿದಾಗ ಮಿನಿಮಮ್ ಇಲ್ಲಂದ್ರೂ ಒಂದು 50,000 20,000 ಹಿಂಗದು ಸಿಗೋದು ಸಬ್ಸ್ಕ್ರೈಬರ್ಸ್. ಅಟ್ಟ 100 2,000 ಅಂತ ಇಷ್ಟರೊಳಗೆ ಇರ್ತೈತಿ ನಮ್ದು. ಅವ್ರಿಗೆ 50,000 ಒಮ್ಮೆ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಿರ್ತಾರೆ ಒಂದೇ ವೀಡಿಯೋಕ್ಕೆ. ಅವ್ರು ಏನು ಮಾಡಿರ್ತಾರೆ ಅಂಥದ್ದು ನಮಗೆ ಗೊತ್ತಾಗತ್ತೆ. ಇರಲಿ, ಇಷ್ಟ ಇರಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪಕ್ಕಾ ನೋಡೋನು ಈ ವಿಡಿಯೋ ನಿಮ್ಮ ಇಂತಲ್ಲಿ ಬಂದೈತೆ ಅಂದ್ರೆ ಏನೋ ಒಂದು ನನ್ನ ಮಾತು ನಿಮಗೆ ಇಷ್ಟ ಆಗೈತಪ್ಪ ಅಂತ ಅನ್ಕೋತಾನೆ.